Hi, hello, welcome back to our YouTube channel. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವ್ಲಾಗ್ ಶುರು ಮಾಡೋಣ. ಸೊ ಇವತ್ತು ಮಾರ್ನಿಂಗ್ ಟು ಈವ್ನಿಂಗ್ ವ್ಲಾಗ್ ಆಗಿರುತ್ತೆ. ಸೊ ನನ್ನ ದಿನಚರಿ ಯಾವ ಥರ ಇತ್ತು ಅನ್ನೋದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರೋ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ನು ಬಂದು ನಿಮ್ಗೆ ತಲುಪುತ್ತೆ. ಸೊ ಓಕೆ ಗೈಸ್, ಹಾಗೆಯೇ ಈ ವ್ಲಾಗ್ ಬಂದು ಮಾರ್ನಿಂಗ್ ವ್ಲಾಗ್ ಆಗಿರುತ್ತೆ. ಸೊ ಎದ್ದು ಬಂದಿದ ತಕ್ಷಣವೇ ಫಿಶ್ಶಿಗೆ ಫಸ್ಟ್ ಫುಡ್ ಹಾಕೋದೇ ಕೆಲಸ. ಅವು ಅಲ್ಲಿ ಫಿಶ್ ಟ್ಯಾಂಕ್ ಹತ್ರ ಹೋಗಿದ ತಕ್ಷಣ ಏನು ಚೆನ್ನಾಗಿ ಎದುರು ನೋಡ್ತಾ ಇರ್ತವೆ. ಆದರೆ ಅಲ್ಲಿ ಹೋದರೆ ಸಾಕು ಮೇಲೆ ಬರುತ್ತೆ, ಅಂದರೆ ಫುಡ್ ಹಾಕೋದು ಅಂತ ಫಿಕ್ಸ್ ಆಗಿಬಿಡುತ್ತೆ ಅವು. ಅಲ್ಲಿ ಹೋಗೋಷ್ಟೊತ್ತಿಗೆ ಎಷ್ಟು ಚೆನ್ನಾಗಿ ಮೇಲೆ ಬರುತ್ತೆ ಅಂತಂದರೆ ನೋಡೋದಕ್ಕೇ ಒಂಥರ ಚೆಂದ. ಅಂದರೆ ಮುಂಚೆ ಇನ್ನೂ ತುಂಬ ಇತ್ತು, ಈಗೆಲ್ಲ ಒಂದು 6-7 ಅದು ಸತ್ತೋದ್ಮೇಲೆ ಇನ್ನು 4-5 ಇದಾವೆ ಅಷ್ಟೇ. ಆರೆಂಜ್ ಕಲರ್ ತಂದಿತ್ತಲ್ಲ ಅದಷ್ಟೇ ಬರುತ್ತೆ. ಇನ್ನೆಲ್ಲ ಮೀನುಗಳು ನಾನು ಹಾಕಿದ ಸ್ವಲ್ಪ ಹೊತ್ತಿಗೆಲ್ಲ ಅದು ಬಂದು ತಿನ್ಕೊಂಡು ಹೋಗುತ್ತೆ. ಆಗ ತುಂಬ ಚೆನ್ನಾಗಿರ್ತಿತ್ತು. ಅಲ್ಲಿ ಹೋಗೋಷ್ಟೊತ್ತಿಗೆ ಎಷ್ಟು ಚೆನ್ನಾಗಿ ಬರ್ತಿದ್ವು ಅಂದರೆ ಎಲ್ಲನೂ ಒಂಥರ ನೋಡೋದಕ್ಕೇ ಒಂಥರ ಚೆಂದ. ಸೊ ಅದಾದಮೇಲೆ ಬಿಸಿಲು ಕಾಯಿಸೋಣ ಒಂದು ಸ್ವಲ್ಪ. ಬೆಳಗ್ಗೆ ಎದ್ದಿದ ತಕ್ಷಣ ಬಿಸಿಲು ಅಂದರೆ ಈ ಟೈಮಿಗೆ ಅಷ್ಟೇ, ಬೆಳಗ್ಗೆ ಟೈಮ್ ಅಷ್ಟೇ ಬಿಸಿಲು ನೋಡಬೇಕು ಅಂದರೆ ಈ ಕಡೆ ನಮ್ಮ ಮನೆ ಹತ್ರ. ಇನ್ನು ಆದಮೇಲೆ ಬಿಸಿಲು ಕಡಿಮೆ ಆಗಿಬಿಡುತ್ತೆ, ನೆರಳು ಬಂದ್ಬಿಡುತ್ತೆ, ಅಷ್ಟು ಬಿಸಿಲು ಬರಲ್ಲ. ಸೊ ಬೆಳಗ್ಗೆ ಎದ್ದಿದ ತಕ್ಷಣ ಒಂದು 5-10 ನಿಮಿಷ ಬಿಸಿಲು ಕುತ್ಕೊಂಡು ಬಿಸಿಲು ಕಾಯಿಸೋಂಥದ್ದು. ನಾನು ಬಂದಿದ್ದು ಸ್ವಲ್ಪ ಹೊತ್ತಿಗೆಲ್ಲ ಅಮ್ಮನೂ ಸಹ ಎದ್ಬಿಡ್ತಾಳೆ. ಅಂದರೆ ನಾನು ಪಕ್ಕದಲ್ಲಿರೋದಿಲ್ವಲ್ಲ, ಅವಳಿಗೆ ಎಚ್ಚರಿಕೆ ಆಗಿಬಿಡುತ್ತೆ. ನಾನು ಬಂದಿದ್ದ ಒಂದು 5-10 ನಿಮಿಷನೂ ಇಲ್ವೇನೋ ಅಷ್ಟೊತ್ತಿಗೆ ಬಂದ್ಬಿಡ್ತಾಳೆ. ಸೊ ಅವಳಿಗೂ ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಹಂಗೆ ತೊಡೆ ಮೇಲೆ ಹಾಕ್ಕೊತೀನಿ ಬಾ, ಅವಳು ತೊಡೆ ಮೇಲೆ ಮಲಗಿ ಚೆನ್ನಾಗಿ ಅಭ್ಯಾಸ. ಅಂದರೆ ಎದ್ದು ಬಂದಿದ ತಕ್ಷಣವೇ ಮೇಲೆ ಕುತ್ಕೋಬೇಕು, ಇಲ್ಲ ತೊಡೆ ಮೇಲೆ ಮಲ್ಕೋಬೇಕು, ಆ ಥರ ಅಭ್ಯಾಸ. ಅದೇ ಥರನೇ ಎದ್ದು ಬಂದು ಮಲಗ್ತಾಳಲ್ಲ, ಅವಳಿಗೂ ಸ್ವಲ್ಪ ಬಿಸಿಲು ಬಂದು ಬಿದ್ದಂಗೆ ಆಗುತ್ತೆ ಅಂತಂದ್ಬಿಟ್ಟು ಅಲ್ಲೇ ಕುತ್ಕೋತೀನಿ. ಸೊ ಸ್ವಲ್ಪ ಹೊತ್ತು ಇಬ್ಬರು ಬಿಸಿಲು ಕಾಯಿಸ್ಕೊಂಡು ಎದ್ದು ಇನ್ನು ಕೆಲಸ ಏನಿದೆಯೋ ಆ ಕೆಲಸ ಮಾಡ್ಕೊಳ್ಳೋ ಅಂಥದ್ದು. ಸೊ ಇಲ್ಲಿ ಇಯರಿಂಗ್ಸ್ಗೆ ಹಿಂದೆ ಗುಂಡಿ ಹಾಕ್ಕೋಬೇಕಾಗಿತ್ತು, ಸ್ವಲ್ಪ ಇದು ಒಂಥರ ಬಗ್ದಂಗೆ ಆಗ್ಬಿಟ್ಟಿತ್ತು. ಹೆಂಗೂ ಕುತ್ಕೊಂಡಿದ್ದೀನಿ ಇನ್ನು ಅದೇ ಅದಕ್ಕೇ ಟೈಮ್ ಎಲ್ಲಿ ಕೊಡೋದಕ್ಕಾಗಲ್ಲ, ಯಾಕಂದರೆ ಎಲ್ಲ ಎಲ್ಲಂದರೆ ಅಲ್ಲಿ ಇಟ್ಟಿರೋದ್ರಿಂದ ಏನೂ ಸಿಗ್ತಾ ಇಲ್ಲ ಕೈಗೆ. ಅದಕ್ಕೋಸ್ಕರ ಎತ್ಕೊಂಡು ಕುತ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಹಾಕ್ಕೊಬಿಡೋಣ, ಇಲ್ಲಾಂದರೆ ಹಂಗೆ ಇದ್ದರೆ ಹಂಗೆ ಇದ್ದೋಗ್ತೀನಿ. ನಾನು ಆಲ್ರೆಡಿ <laughs> 3-4 ದಿವಸದಿಂದ ಅನ್ಕೊತಾ ಇರೋದು ಅದು ಹಾಕ್ಕೋಬೇಕು ಹಾಕ್ಕೋಬೇಕು ಅಂತ, ಬಟ್ ಹಾಕ್ಕೊಳ್ಳೋಕ್ಕೆ ಆಗಲಿಲ್ಲ. ಸರಿ, ಹೆಂಗೋ ಬೀರು ಎಲ್ಲ ಈ ಕಡೆ ಜರಗ್ಸಿದ್ರಲ್ಲ, ಬೀರುವಲ್ಲೇ ಇದ್ದಿದ್ದದು ತೆಗೆದು ಹಾಕ್ಕೊಳ್ಳೋಣ ಅಂತ ತೆಗೆದು ಕುತ್ಕೊಂಡು ಅದೇ ಕೆಲಸವಾಗಿ ಹಾಕ್ಕೋತಾ ಇದ್ದೀನಿ. ಇಲ್ಲ ಅಮ್ಮು ಎದ್ದು ಬಂದು ಸರ್ಕಸ್ ಕೆಳಗಡೆ ಎಲ್ಲ ಬಿದ್ದು ಓಡಾಡ್ತಾ ಇದ್ದಾಳೆ. ಬೆಳಗ್ಗೆ ಎದ್ದಿದ ತಕ್ಷಣ ಅವಳು ನಂತರ ಸೋಂಬೇರಿ ಆಗ್ಬಿಟ್ಟಿದ್ದಾಳೆ ಇತ್ತೀಚೆಗೆ. ಅಂದರೆ ಎದ್ದಿದ ತಕ್ಷಣ ಒಂದು ಸ್ವಲ್ಪ ಹೊತ್ತು ಕುತ್ಕೊಳ್ಳೋದಲ್ಲ, ಅವಳು ಒಂದು ಸ್ವಲ್ಪ ಬಿಸಿಲು ಕಾಯಿಸಿ ಬಂದಿದ ತಕ್ಷಣ ಒಂಚೂರು ಮಲಗಿಬಿಡ್ಬೇಕು ಅವಳು. ಆ ಥರ ಅಭ್ಯಾಸ ಮಾಡ್ಕೊಂಡವಳೆ. ಸೊ ಅದೇ ಥರ ಬಿದ್ದು ಒದ್ದಾಡ್ತಾವಳೆ. ಸಿಲಿಂಡರ್ ಬೇರೆ ಖಾಲಿ ಆಗಿತ್ತು ನೈಟೇನೆ. ಇನ್ನು ಸಿಲಿಂಡ್ರು ಬರೋವರೆಗೂ ಅಡುಗೆ ಇಲ್ದಂಗೆ ಹೆಂಗೆ ಅಂತ ಅಂದ್ಬಿಟ್ಟು, ಹೆಂಗೆ ಕರೆಂಟ್ ಸ್ಟವ್ ಇದೆಯಲ್ಲ, ನನ್ನ ಕುಕ್ಕರ್ಗಳೆಲ್ಲನೂ ಕರೆಂಟ್ 2 in 1 ಕುಕ್ಕರ್ಸ್ಗಳು ತೊಗೊಂಡಿರೋದು ನಾನು. ಸೊ ಹೆಂಗೋ ಅದಕ್ಕೂ ಯೂಸ್ ಆಗುತ್ತೆ, ಟೊಮೊಟೊ ಬಾತ್ ಮಾಡೋಣ ಅಂತ ಬೇರೆ ಪ್ಲಾನಿಂಗ್ ಇತ್ತು. ಹೆಂಗೋ ಅದ್ರ ಮೇಲೆ ನಾನು ಆಲ್ಮೋಸ್ಟ್ ನಾನು ಮಾಡ್ಕೊಳ್ಳೋಂಥದ್ದು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಸೊ ಮುಂಚೆ ಸಿಲಿಂಡರ್ ಇಲ್ಲ ಅಂತಂದಿದ್ದರೆ ಅಡುಗೆನೇ ಇಲ್ದಂಗೆ ಆಗ್ತಿತ್ತು. ಈಗ ಹಾಗೇನಿಲ್ಲ, ಕರೆಂಟ್ ಸ್ಟವ್ ಇರೋದ್ರಿಂದ ಹೆಂಗೋ ಮ್ಯಾನೇಜ್ ಆಗೋಗ್ಬಿಡುತ್ತೆ. ಸೊ ನೈಟ್ ಆಗೋಗಿರೋದು ಒಂದು ಡೇ 2 ಡೇಸು ನಾನು ಹಾಗೆ ಮೇಂಟೈನ್ ಮಾಡ್ಕೊಂಡು ಬಂದೆ. ಅಂದರೆ ಕರೆಂಟ್ ಸ್ಟವಲ್ಲೇ ಮೇಂಟೈನ್ ಮಾಡ್ಕೊಂಬಂದೆ. ಇನ್ನು ಅಮ್ಮಿಗೂ ಹಾಲು ಸಹ ಕರೆಂಟ್ ಸ್ಟವಲ್ಲೇ ನಾನು ಕಾಯಿಸ್ಕೊಳ್ಳೋ ಅಂಥದ್ದು. ಇನ್ನು ರೋಸಿಗೆ ಮೊಟ್ಟೆ ಎಲ್ಲ ಅದರಲ್ಲೆಲ್ಲ ಬೇಯಿಸೋದು. ಇನ್ನು ನಮ್ಗೆ ಮುದ್ದೆ ಮಾತ್ರ ನಾನು ಸ್ಟವ್ ಮೇಲೆ ಮಾಡ್ಕೊತಾ ಇದ್ದಿದ್ದು. ಮುದ್ದೆ ಏನು ಮಾಡೋಷ್ಟಿರ್ಲಿಲ್ವಲ್ಲ, ಕರೆಂಟ್ ಸ್ಟವ್ ಮೇಲೇ ಮ್ಯಾನೇಜ್ ಮಾಡ್ಕೊಂಡು ಬಂದೆ. ಈ ಕಡೆ ಟೊಮೊಟೊ ಬಾತ್ ಮಾಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೆ ಅಂತ ಹೇಳಿದ್ನಲ್ಲ. ಸೊ ಟೊಮೊಟೊ ಬಾತ್ಗೆಲ್ಲ ರೆಡಿ ಮಾಡಿ ಕುಕ್ಕರ್ ವಿಜಿಲ್ ಹಾಕ್ಸಿ, ಈ ಕಡೆ ಸ್ಟವ್ ಕ್ಲೀನ್ ಮಾಡಿರಲಿಲ್ಲ ನೆನ್ನೆನೇ, ಅದಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡಿಕೊಂಡು ಅದೆಲ್ಲ ತೊಳ್ಕೊಬಿಡೋಣ ಅಂತ ಅಂದ್ಬಿಟ್ಟು ನೀರು ಹಾಕ್ಕೊಂಡು ನೆನೆಸಿಟ್ಕೋತಾ ಇದ್ದೀನಿ. ಅಂದರೆ ಇದು ಅನ್ನ ಮಾಡಬೇಕಾದ್ರೆ ಒಂದು ಸ್ವಲ್ಪ ಗಂಜಿ ಬಗ್ಸ್ಕೊಂಬಿಟ್ಟಿತ್ತು, ಅದಕ್ಕೋಸ್ಕರ ಸ್ವಲ್ಪ ಎಲ್ಲ ಅಂಟ್ದಂಗಾಗಿತ್ತು, ಅದಕ್ಕೆಲ್ಲ ನೀರು ಹಾಕಿ ನೆನೆಸಿಡ್ತಾ ಇದ್ದೀನಿ. ಅದು ನೆನೆಯೋದ್ರೊಳಗಡೆ ಈ ಕಡೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ಳೋಣ, ಖಾಲಿ ಆಗಿತ್ತು. ಹಾಗೆ ತೆಂಗಿನಕಾಯಿ ಸ್ವಲ್ಪ ಇತ್ತು, ಎಲ್ಲ ಆಗಾಗ್ಗೆ ರಾಶಿ ರಾಶಿನೇ ಇತ್ತು, ಎಲ್ಲಂದ್ರಲ್ಲಿತ್ತು. ಸ್ವಲ್ಪ ಫ್ರೀ ಇತ್ತಲ್ಲ, ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅದನ್ನು ತೆಗೆದಿಟ್ಕೊಂಡಿದ್ದೀನಿ. ಈ ಕಡೆ ಬಿರಿಯಾನಿ, ಸಾರಿ ಬಿರಿಯಾನಿ ಅನ್ನೋದೇ ಬರುತ್ತೆ, ಟೊಮೊಟೊ ಬಾತ್, ಬಿಸಿ ಬಿಸಿ ಟೊಮೊಟೊ ಬಾತ್ ರೆಡಿ. ಚೆನ್ನಾಗಿತ್ತು. ಇದ್ಕಿನ ಬೇಳೆ ಸ್ವಲ್ಪ ಇತ್ತು, ಹಾಕಿ ಮಾಡಿಕೊಂಡು ಕಿಚಡಿ ಟೈಪು, ಕಿಚಡಿ ಅಂತಲೇ ಕರಿತಾ ಇದ್ದಿದ್ದು ಇದನ್ನು ಮುಂಚೆ, ಅಂದರೆ ನಮ್ಮ ಕಡೆ. ಬಟ್ ಟೊಮೊಟೊ ಬಾತ್ಗೆ ಬಟಾಣಿ ಹಾಕ್ತೀವಿ, ಬಟ್ ಬಟಾಣಿ ಬದಲು ಇದಕ್ಕೆ ಇದ್ಕಿನ ಬೇಳೆ ಹಾಕಿ ಮಾಡಿರೋ ಅಂಥದ್ದು. ಸೊ 2 in 1 ಹೆಸ್ರು ಇದಕ್ಕೆ, ಕಿಚಡಿ ಆದರೂ ಅನ್ಕೋಬೋದು, ಇಲ್ಲಿ ಟೊಮೊಟೊ ಬಾತ್ ಆದರೂ ಅನ್ಕೋಬೋದು. ಸೊ ಟೇಸ್ಟ್ ಚೆನ್ನಾಗಿತ್ತು. ಸಾಫ್ಟಾಗಿ ಅಕ್ಕಿ ನೆನ್ಸಾಕೋದ್ರಿಂದ ಅಂದರೆ ರೈಸ್ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ಅದು ನೆನ್ಸಾಕಿ ಚೆನ್ನಾಗಿ ಅಭ್ಯಾಸ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ನೆನೆಸೇ ಹಾಕಿ ಮಾಡ್ತೀನಿ. ಮೆತ್ತಗೆ ಚೆನ್ನಾಗಿ ಆಗಿತ್ತು. ಇಲ್ಲಿ ಪಕ್ಕದ ಮನೆಯಲ್ಲಿ ಫಂಕ್ಷನ್ ಒಂದಿತ್ತು, ಅಂದರೆ ಮನೆ ಇನಾಗ್ರೇಷನ್ ಇತ್ತು. ಸೊ ಅಮ್ಮು ಯಾವಾಗಲೂ ಹೋಗ್ತಾ ಇರ್ತಾಳೆ ಅವ್ರ ಮನೆ ಹತ್ರ. ಸೊ ಅದೇ ಥರ ನನಗೆ ಕಳಿಸಿರ್ಲಿಲ್ಲ, ಬೆಳಗ್ಗೆ ಕಳಿಸಿರ್ಲಿಲ್ಲ, ಯಾಕಂದರೆ ಅವರು ಹೋಮ ಎಲ್ಲ ಸುಟ್ಟಿದ್ರು.
ಕೆಳಗಡೆ ಅಡುಗೆ ಬೇರೆ ಮಾಡ್ತಾಯಿದ್ರು, ಕರೆಂಟ್ ವೈರ್ಗಳು ಬೇರೆ ಹಾಕಿದ್ರು. ಅದೆಲ್ಲನೂ ಹೆಂಗೆ ಅವ್ರ ಕೆಲಸದಲ್ಲಿ ಅವ್ರು ಇರ್ತಾರೆ. ಇವ್ರೇನಾದರೂ ಮಾಡ್ಕೊಂಬಿಟ್ರೆ ಸುಮ್ಮನೆ ದೀಪ ಹತ್ರ ಹೋಗಿ ದೀಪ ಏನಾದರೂ ಅದು ಜರುಗ್ಸೋದು ಆ ಥರ ಎಲ್ಲ ಏನಾದರೂ ಮಾಡಿದ್ರೆ ಸುಮ್ಮನೆ ಯಾಕೆ ಅಂದ್ಬಿಟ್ಟು ಕಳಿಸಿರ್ಲಿಲ್ಲ. ಬಟ್ ಕಂಟ್ರೋಲಲ್ಲೇ ಇರಲಿಲ್ಲ. ಮಮ್ಮಿ ಅದ್ವಿಕ್ ಮನೇಲಿ ಪೂಜೆ ಮಾಡ್ತವ್ರೆ, ಹೋಗ್ತೀನಿ ಹೋಗ್ತೀನಿ ಅಂತ ಹಠ ಒಂದೇ ಹಠದಲ್ಲಿದ್ಲು. ಬೇಡ ಅಂತ ಹೇಳ್ಕೊಂಡು ಇಟ್ಕೊಂಡೆ. ಬಟ್ ಕಂಟ್ರೋಲ್ ಮಾಡೋದಕ್ಕಾಗಲಿಲ್ಲ, ಅವಳನ್ನ ತಡೆಯೋದಕ್ಕಾಗಲಿಲ್ಲ ಹೋಗದೆ ಇರೋದಕ್ಕೆ. ಹೋಗ್ಬಿಟ್ಟು ಅಲ್ಲಿ ಸ್ವಲ್ಪ ಕಂಬಿಯಲ್ಲಿ ಡಿಸೈನ್ಸ್ ಮಾಡಿದೆ, ಅಲ್ಲೋಗಿ ಕುತ್ಕೊಂಡ್ಬಿಟ್ಟು ಬಗ್ಗಿ ಬಗ್ಗಿ ನೋಡ್ತಾಯಿದ್ಲು. ಯಾಕೋ ಒಂಥರ ಬೇಜಾರಾಗೋಯ್ತು, ಪಾಪ ಯಾಕೆ ಮಗುನ ಕಂಟ್ರೋಲ್ ಮಾಡ್ದಂಗೆ ಆಗುತ್ತೆ ಯಾಕೆ ಅಂತಂದ್ಬಿಟ್ಟು. ಕೆಲವೊಂದು ವಿಷಯದಲ್ಲಿ ಮಾಡ್ತೀನಿ, ಬಟ್ ಈ ಥರ ವಿಷಯಗಳಲ್ಲಿ ನಮ್ಮ ಮನೆ ವಿಷಯಕ್ಕೆ ಬಂದರೆ ಕಂಟ್ರೋಲ್ ಮಾಡೇ ಮಾಡ್ತೀನಿ. ಬಟ್ ಬೇರೆ ಕಡೆ ಈ ಔಟ್ಸೈಡ್ ಹೋಗೋ ಥರ ಇತ್ತು ಅಂದರೆ ನಾನು ಕಂಟ್ರೋಲ್ ಏನು ಮಾಡೋದಕ್ಕೆ ಹೋಗಲ್ಲ, ಎಲ್ಲಾದರೂ ಹೋಗಲಿ ಬಿಡು ಅಂತಂದ್ಬಿಟ್ಟು ಕಳ್ಸೋಣ ಅಂತಂದ್ಬಿಟ್ಟು ಕಳಿಸ್ದೆ. ಬೆಳಗ್ಗೆ ಎದ್ದು ಅದೇ ಡ್ರೆಸ್ಸಲ್ಲೇ ಕಳಿಸ್ದೆ, ಒಂದು ಜುಟ್ಟೊಂದು ಹಾಕ್ಬಿಟ್ಟು ಮತ್ತೆ ಕರ್ಕೊಂಬಂದು ಸ್ನಾನ ಮಾಡಿಸಿ ರೆಡಿ ಮಾಡಿಸಿ ಕಳ್ಸೋಣ ಅಂತಂದ್ಬಿಟ್ಟು ಎಲ್ಲ ಕೈಗೆ ಸಿಕ್ಕಿರೋ ಅಂಥವು ಮಾತ್ರ, ಅಂದರೆ ಮೇಕಪ್ ಸಾಮಾನು ಇರೋದ್ರಲ್ಲಿ ಅಡ್ಜಸ್ಟ್ ಮಾಡಿ ಕಳಿಸ್ತಾ ಇದ್ದೀನಿ. ಸರ ಆ ಥರ ಓಲೆ ಎಲ್ಲ ಏನೂ ಸಿಗಲಿಲ್ಲ, ಬಟ್ ಇರೋದ್ರಲ್ಲೇ ಆದರೂ ಹುಡ್ಕೊಂಡು ಇರೋದ್ರಲ್ಲೇ ಹಾಕಿ ಕಳಿಸ್ತಾ ಇದ್ದೀನಿ. ಹೊಸ ಹೇರ್ ಸ್ಟೈಲ್ ಒಂದು ಟ್ರಯಲ್ ಮಾಡೋಣ, ಅಮ್ಮಗೆ ಬರುತ್ತಾ ಇಲ್ವಾ ಅಂತಂದ್ಬಿಟ್ಟು ಟ್ರೈ ಮಾಡ್ತಾಯಿದ್ದೀನಿ. ಸೊ ಬೆಸ್ಟ್ ಪರವಾಗಿಲ್ಲ ಅನ್ನೋ ಥರ ಬಂತು. ಬಟ್ ಅವಳಿಗಿನ್ನ ಹೇರ್ಸ್ ಎಲ್ಲ ಬೇಬಿ ಹೇರ್ಸ್ ಇರೋದ್ರಿಂದ ಅಷ್ಟೊಂದು ಚೆನ್ನಾಗಿ ಬರಲಿಲ್ಲ. ಸ್ವಲ್ಪ ತಿಕ್ಕಾಗಿರೋದ್ರೆ ಇದ್ದರೆ ಚೆನ್ನಾಗಿರುತ್ತೆ. ಇವಳಿಗೆ ಸ್ವಲ್ಪ ಹೇರ್ಸ್ ಸಹ ತಿನ್ನಾಗಿದೆ, ಅಷ್ಟೊಂದು ತಿಕ್ಕೇನಿಲ್ಲ. ನೋಡಬೇಕು ಮುಂದೆ ಏನಾಗುತ್ತೋ ಗೊತ್ತಿಲ್ಲ, ತಿಕ್ಕಾಗುತ್ತಾ ತಿನ್ನಾಗೆ ಬೆಳೆಯುತ್ತಾ ಏನೋ ಗೊತ್ತಿಲ್ಲ. ಸ್ವಲ್ಪ ಏರ್ಸು ತಿನ್ನಿರೋದ್ರಿಂದ ಹಿಂಗೆ ಈ ಥರ ಎಣೆಯೋದಕ್ಕೂ ಸಹ ಆಗಲಿಲ್ಲ. ನೋಡೋಣ ಅದೇ ಥರ, ಅಂದರೆ ಕ್ಲಿಪ್ಸ್ ಇರಲಿಲ್ಲ, ಇಲ್ಲ ಅಂದಿದ್ದರೆ ಫ್ರೀ ಏರ್ಸ್ ಬಿಟ್ಬಿಡೋಣ ಅಂತ ಪ್ಲ್ಯಾನಿಂಗಲ್ಲಿತ್ತು. ಕ್ಲಿಪ್ಸ್ ಸಿಗದೇ ಇರೋ ಕಾರಣಕ್ಕೋಸ್ಕರ ಇದೇ ಥರ ಹಾಕೋಣ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಸೊ ಬೆಳಗ್ಗೆ ಎದ್ದು ಟಿಫನ್ ಮಾಡಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಆ ಥರ ತೆಂಗಿನಕಾಯಿ ಅದೆಲ್ಲ ಏನು ತುರ್ಕೊಂಡು ಅದೆಲ್ಲ ಮಿಕ್ಸಿಗೇನು ಹಾಕ್ಕೊಳ್ಳೋಕೆ ಹೋಗಲಿಲ್ಲ. ಯಾಕಂದರೆ ಇವಳನ್ನ ರೆಡಿ ಮಾಡಿ ಕಳಿಸ್ಬಿಡೋಣ, ಟಿಫನ್ ಆಯ್ತಲ್ಲ, ರೆಡಿ ಮಾಡಿ ಕಳ್ಸೋಣ, ಎಲ್ಲಾದರೂ ಹೋಗಲಿ, ಇನ್ನು ಕುತ್ಕೊಂಡು ಏನು ಮಾಡ್ತಾಳೆ, ಇಣ್ಕಿ ಇಣ್ಕಿ ನೋಡ್ತಾ ಇದ್ಲು ಅದು ಬೇರೆ, ಸುಮ್ಮನೆ ಪಾಪ ಯಾಕೆ ಅಂತಂದ್ಬಿಟ್ಟು ನಾನು ರೆಡಿ ಮಾಡ್ತಾಯಿದ್ದೀನಿ ಕಳ್ಸೋಣ ಅಂತಂದ್ಬಿಟ್ಟು. ಆಡೋ ಮಕ್ಕಳು ಅಂಥವೆಲ್ಲ ನೋಡಿದ್ರೆ ಅಂದರೆ ಅದು ಹೋಗದೆ ಹೋಗದೆ ಹೋದರೆ ಅದೊಂಥರ, ಬಟ್ ಹೋಗಿ ಹೋಗಿ ಚೆನ್ನಾಗಿ ರೂಢಿಯಾಗಿತ್ತು ಅವ್ರ ಮನೆಗೆ ಆಡಲಿಕ್ಕೆ ಅಂತ ಹೋಗ್ತಾಯಿದ್ಲು. ಸೊ ಯಾವಾಗೂ ಹೋಗಿ ಹೋಗಿ ಚೆನ್ನಾಗಿ ರೂಢಿಯಾಗಿತ್ತು. ಇನ್ನು ಇವತ್ತು ಬಿಡ್ತಾಳಾ, ಅದು ಬೇರೆ ಜನ ಬೇರೆ ಜಾಸ್ತಿ ಇದ್ದರು, ಆಟ ಆಡೋದು ಅವು ಇವು ಇದ್ದೇ ಇರುತ್ತಲ್ಲ. ಸೊ ಅದೇ ಥರ ಇನ್ನು ಯಾಕೆ ಅಂದ್ಬಿಟ್ಟು ಕಳಿಸ್ದೆ ಅವಳನ್ನ ಎಲ್ಲಾದರೂ ಹೋಗಲಿ ಅಂತಂದ್ಬಿಟ್ಟು. ಸೊ ಇಲ್ಲಿ ಮೇಕಪ್ ಮಾಡಿ ಅವಳಿಗೂ ಸಹ ಕ್ರೀಮ್ಸು ಎಲ್ಲ ಅಂದರೆ ರೆಡಿ ಮಾಡಿಸ್ಕೊಳ್ಳೋದು ಅಂದರೆ ಸಖತ್ ಹುಚ್ಚು. ಚೆನ್ನಾಗಿ ಹೆಂಗೆ ಪೇಷನ್ಸಿಂದ ಮಾಡಿಸ್ಕೊತಾಳೆ ಅಂದರೆ ತುಂಬಾ ಪೇಷನ್ಸಿಂದ ಮಾಡಿಸ್ಕೊತಾಳೆ.
ಹೆಣ್ಮಕ್ಳು ಅಂದರೆ ಮೇಕಪ್ಪು ಎಂಥವ್ರಿಗೂ ಹುಚ್ಚೆ ಅಲ್ವಾ? ಸೊ ಇವಳಿಗೆ ಆಗ್ಲಿಂದ ಅಷ್ಟೇ ಮೇಕಪ್ ಅಂದರೆ ಸಖತ್ ಹುಚ್ಚು ಇವಳಿಗೆ. ನೋಡಿ ಏನು ಚೆನ್ನಾಗಿ ಅದು ಕೈಗೆ ಹಾಕಿದರೆ ಆರಲಿ ಬೇಗ ಅಂತಂದ್ಬಿಟ್ಟು ಏನು ಚೆನ್ನಾಗಿ ಉಬ್ಕೋತಾ ಇದ್ದಾಳೆ ಅಂದರೆ. ಸೊ ಹೆಣ್ಮಕ್ಳು ಅಂದರೆ ಮೇಕಪ್ ಇದ್ದೇ ಇರುತ್ತೆ. ಸೊ ಎಲ್ಲರೂ ಅಷ್ಟೇ, ಇವಳೇ ಅಂತಲ್ಲ, ಎಲ್ಲ ಹೆಣ್ಮಕ್ಳಿಗೂ ನಾನು ನೋಡಿರೋ ಮಟ್ಟಕ್ಕೆ ಇಷ್ಟ ಇರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಅದೇ ಥರ ಇವಳು ಸಹ ನೈನ್ ಪಾಲಿಶು ನೋಡಿಬಿಟ್ಲಾ, ಅದು ಹಾಕು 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 ಅಂತ ಹಾಕ್ಸ್ಕೊಳ್ಳೋವರೆಗೂ ಬಿಡಲಿಲ್ಲ. ನನಗೆ ಬೇರೆ ಟೈಮ್ ಇರಲಿಲ್ಲ, ನಾನು ಹೋಗೋ ಥರ ಇತ್ತು, ಮಧ್ಯಾಹ್ನ ಬೇರೆ ಆಗ್ಬಿಟ್ಟಿತ್ತು. ಹೋಗಿ ಬೇಗನೆ ಬಂದ್ಬಿಡೋಣ, ಮತ್ತು ಮಧ್ಯಾಹ್ನ ಒಂದು ಸ್ವಲ್ಪ ಹೊತ್ತು ಮಧ್ಯಾಹ್ನ ಇತ್ತೀಚೆಗೆ ಮಲಗಿ ರೂಢಿ ಬೇರೆ ತಪ್ಸ್ಕೊಂಬಿಟ್ಟಿತ್ತು, ಒಂದು ಸ್ವಲ್ಪ ಹೊತ್ತು ಮಲ್ಗೋಣ ಅಂತಂದ್ಬಿಟ್ಟು ಬೇಗನೆ ಹೋಗಿ ಬಂದು ಮಲ್ಗೋಣ ಅಂತ ಅಂದ್ಕೊಂಡೆ. ಬಟ್ ಆಗಲಿಲ್ಲ, ಒಂದೆರಡು ಮೂರು ದಿವಸದಿಂದ ನಿದ್ದೆ ತಪ್ಪಿಸಿದ್ರಿಂದ ಇವತ್ತು ನಿದ್ದೆ ಬರಲಿಲ್ಲ. ಹಾಗೆ ಇವತ್ತು ವೇಣುಗೋಪಾಲ ಸ್ವಾಮಿ ಪರ್ಸೆ ಬೇರೆ ಇತ್ತು, ನಿನ್ನೆ ಹೋಗಿ ಸುಮ್ಮನೆ ಅಡ್ಡಾಡ್ಕೊಂಬಂದಿದ್ದಷ್ಟೇ. ಇವತ್ತು ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ನಮ್ಮ ಮನೆಯವರು ಅವ್ರಿಗೇನೋ ಕೆಲಸ ಇದ್ದಿದ್ದ ಕಾರಣದಿಂದ ಹೋಗೋಕ್ಕೂ ಆಗಲಿಲ್ಲ ಇವತ್ತು. ಹೆಂಗೋ ನಿನ್ನೆ ಹೋಗಿ ಬಂದ್ವಲ್ಲ, ಹೋಗಲಿ ಬಿಡು ಅಷ್ಟೇ ಸಾಕು ಅಂತ ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ವಿ. ಸೊ ಇಲ್ಲಿ ಅಮ್ಮಗೂ ಸಹ ರೆಡಿ ಮಾಡಿದ್ದೆಲ್ಲ ಆಯಿತು. ಎಷ್ಟು ಮಾಡಿದ್ರೂ ಮಾಡಿಸ್ಕೊತಾಳೆ, ಎಷ್ಟು ಏನು ಹಾಕಿದ್ರೂ ಹಾಕ್ಸ್ಕೊತಾಳೆ, ಇಂಥದ್ದು ಬೇಕು ಅಂಥದ್ದು ಬೇಡ ಅನ್ನೋ ಥರ ಎಲ್ಲ ಏನೂ ಇಲ್ಲ. ಸಖತ್ತು ಮೇಕಪ್ ಹುಚ್ಚು ಇವಳಿಗೆ. ಹಾಗೆಯೇ ಲಿಪ್ಸ್ಟಿಕ್ ಒಂದು ಮಿಸ್ ಆಗೋಯ್ತು, ಎಲ್ಲ ಸರಿ ಹೋಯ್ತು, ಲಿಪ್ಸ್ಟಿಕ್ ಒಂದು ಸಿಗಲಿಲ್ಲ. ಅದೆಲ್ಲ ಹಾಕ್ಬಿಟ್ಟಿದ್ದೀನೋ ಗೊತ್ತಿಲ್ಲ, ಬ್ಯಾಗ್ಗಳಲ್ಲೆಲ್ಲ ಹಾಕಿ ಕೆಳಗಡೆ ಹಾಕ್ಬಿಟ್ಟಿದ್ದೀನಿ, ಸಿಗಲೇ ಇಲ್ಲ ಎಷ್ಟು ಹುಡುಕಿದ್ರೂ. ಪಾಪ ಅದೊಂದು ಮಿಸ್ ಆಯಿತು. ಅದು ಹೆಂಗೆ ಮೇಯ್ನ್ ಅದಿಲ್ಲ, ಎಲ್ಲ ಇಲ್ದಿದ್ರೂ ಪರವಾಗಿಲ್ಲ, ಮೇಯ್ನ್ ಲಿಪ್ಸ್ಟಿಕ್ ಅನ್ನೋದೊಂದು ಇರಬೇಕಾಗಿತ್ತು. ಬಟ್ ಅದೇ ಇಲ್ಲ, ಲಿಪ್ಸ್ಟಿಕ್ಕೇ ಇಲ್ಲ. ಅದು ಹೆಂಗೆ ಮ್ಯಾನೇಜ್ ಮಾಡ್ಕೊಂಡ್ಲು ಅಂತ ಗೊತ್ತಿಲ್ಲ. ಸೊ ಇರೋದೆಲ್ಲ ಹಾಕಿ ಕಳಿಸ್ತಾ ಇದ್ದೀನಿ. ಸರ ಓಲೆ ಏನು ಚೇಂಜ್ ಮಾಡೋದಕ್ಕೆ ಹೋಗಲಿಲ್ಲ, ಇರೋ ಗೋಲ್ಡ್ ಓಲೆನೇ ಇಟ್ಟಿದ್ದೆ. ಸರ ಪಾಪಡಿ ಬಟ್ಟು ಟ್ರೆಡಿಷ್ನಲ್ ಆಗಿಯೇ ರೆಡಿ ಮಾಡೋಣ ಅಂತ ಅಂದ್ಕೊಂಡು ರೆಡಿ ಮಾಡಿದೆ. ಸೊ ಕ್ಯೂಟಾಗಿ ರೆಡಿ ಮಾಡಿದ್ರೆ ಚೆನ್ನಾಗಿ ಕಾಣಿಸಿದ್ಲು, ಚೆನ್ನಾಗಿದ್ಲು ಕೂಡ. ನನಗೆ ಈ ಥರ ಎಲ್ಲ ರೆಡಿ ಮಾಡಲಿಕ್ಕೆ ಇಷ್ಟ ನನಗೆ, ಮಕ್ಕಳಿಗೆ ಆಗಿರ್ಬೋದು ದೊಡ್ಡವ್ರಿಗೆ ಆಗಿರ್ಬೋದು, ಈ ಥರ ಎಲ್ಲ ರೆಡಿ ಮಾಡೋದಕ್ಕೆ ಒಂಥರ ಇಷ್ಟ ನನಗೇನು. ಎಷ್ಟೇ ಕೆಲಸ ಇರಲಿ ಸ್ವಲ್ಪ ಕೆಲಸನ ಸೈಡ್ಗಿಟ್ಟು ಇಂಟ್ರೆಸ್ಟಲ್ಲಿ ಅಂದರೆ ಮಾಡೋದು, ಈ ಥರ ರೆಡಿ ಮಾಡೋದು ಇಷ್ಟ. ಸೊ ಅದೇ ಥರ ಮಾಡಿಸ್ಕೊಳ್ಳೋದು ಮೇಯ್ನ್ ಇಂಪಾರ್ಟೆಂಟು, ನಾವು ರೆಡಿ ಮಾಡೋದಂತಲ್ಲ, ಮಾಡಿಸ್ಕೊಳೋರು ಮೇಯ್ನು ಪೇಷನ್ಸಿಂದ ಇರಬೇಕಷ್ಟೇ. ಸೊ ಅದೇ ಎಲ್ಲ ಥರ ಪೇಷನ್ಸು ಇವಳಿಗಿದೆ, ಚೆನ್ನಾಗಿ ಮಾಡಿಸ್ಕೊತಾಳೆ. ಇಲ್ಲಿ ವಾಯ್ಸ್ ಓವರ್ ಕೊಡಬೇಕಾದ್ರೆ ಒಂದು ಕಿತಾಪತಿ ಮಾಡ್ತಾ ಇದ್ದಾಳೆ, ಫುಲ್ಲು ಗೊಂಬೆಗೆಲ್ಲ ಮೇಕಪ್ ಮಾಡಿಕೊಂಡು ಎಲ್ಲ ಪೌಡರೆಲ್ಲ ಚೆಲ್ಕೊಂಡು, ಹೆಂಗೋ ನನ್ನ ಕೆಲಸದಲ್ಲಿ ನಾನಿದ್ದೀನಿ, ಈ ಟೈಮ್ ಮಾತಾಡಲ್ಲ ಅಂತಂದ್ಬಿಟ್ಟು ಅವಳ ಕೆಲಸ ಅವಳು ಮಾಡ್ತಾಯಿದ್ದಾಳೆ. ಸೊ ಬ್ಯಾಕ್ಗ್ರೌಂಡ್ ಸೌಂಡಲ್ಲಿ ಅವಳು ಮಾತಾಡೋದೇ ಆಗಲಿ, ಗೆಜ್ಜೆ ಸೌಂಡು ಸ್ವಲ್ಪ ಜಾಸ್ತಿನೇ ಕೇಳುತ್ತೆ, ಯಾಕಂತಂದರೆ ಮನೆಯವರಿಲ್ಲ, ವಾಯ್ಸ್ ಓವರ್ ಕೊಡಬೇಕಾದ್ರೆ ಜೊತೇಲಿ ಹಾಕ್ಕೊಂಡೇ ವಾಯ್ಸ್ ಓವರ್ ಕೊಡಬೇಕು, ಕೊಡ್ತಾಯಿದ್ದೀನಿ. ಈಚೆ ಬಿಟ್ಟು ನಾನು ರೂಮಲ್ಲಿ ಸೇರಿಕೊಂಡು ವಾಯ್ಸ್ ಓವರ್ ಕೊಡೋದಕ್ಕೋದ್ರೆ ಅವಳು ತೀಟೆ ಜಾಸ್ತಿ ಏನಾದರೂ ಮಾಡ್ಕೊಂಬಿಟ್ರೆ ಅಂತ ಭಯಕ್ಕೋಸ್ಕರ ಒಳಗಡೆ ಹಾಕ್ಕೊಂಡು ಅವಳನ್ನ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಇಲ್ಲಿ ಪೌಡರೆಲ್ಲ ಚೆಲ್ಲಿ ಗೊಂಬೆಗೆಲ್ಲ ಬೂದಿ ಬೂದಿ ಮಾಡಿ ಅವಳು ಗೊಂಬೆಗೂ ಸಹ ಮೇಕಪ್ ಮಾಡಿದ್ದಾಯಿತು. ಅವಳು ನಾನಿಲ್ಲಿ ಮೇಕಪ್ ಮಾಡ್ತಾಯಿದ್ದೀನಿ, ನಾನು ಮೇಕಪ್ ಬಗ್ಗೆ ಮಾತಾಡ್ತಿದ್ರೆ ಅವಳು ಅಲ್ಲಿ ಗೊಂಬೆಗೆ ಮೇಕಪ್ ಮಾಡಿಕೊಂಡು ಪೌಡರೆಲ್ಲ ಚೆಲ್ಲಾಕ್ತಾ ಇದ್ದಾಳೆ. ಸೊ ಅದಾದಮೇಲೆ ಇಲ್ಲಿ ಅವಳಿಗೂ ಸಹ ಮೇಕಪ್ ಮಾಡಿದ್ದಾಯಿತು. ಅಟ್ ಲಾಸ್ಟ್ ಫೈನಲ್ಲಾಗಿ ಅವಳಿಗೆ ಬಳೆ ಹಾಕಿ ಲಂಗ ಒಂದು ಹಾಕ್ಬಿಟ್ರೆ ಸೊ ಮೇಕಪ್ ಎಲ್ಲ ಮುಗೀತು, ಅವಳ ಕೆಲಸನೂ ಸಹ ಮುಗೀತು. ಅವಳು ಹೋಗೋದ್ರಲ್ಲಿ ಅರ್ಜೆಂಟ್ ಮಾಡ್ತಾಯಿದ್ಲು, ಅರ್ಜೆಂಟಲ್ಲಿ ಲಿಫ್ಟಿಕ್ಕೆ ಮರ್ತೋಗ್ಬಿಟ್ಟಿದ್ಲು. ನಾನು ಅದನ್ನೇನು ಗ್ಯಾಪ್ಸೋದಕ್ಕೆ ಹೋಗಲಿಲ್ಲ. ಸೊ ಗ್ಯಾಪ್ಸಿದ್ರು ಮತ್ತೆ ಹುಡ್ಕೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಸೈಲೆಂಟ್ ಆಗಿಬಿಟ್ಟೆ. ಆಮೇಲೆ ಹೋಗಿ ಬಂದು ಮತ್ತೆ ಲಿಫ್ಟಿಗೆ ಹಾಕ್ಸ್ಕೊಂಡು ಹೋಗಿದ್ದಾಳೆ, ಹುಡ್ಕಿ ಮತ್ತೆ ಲಿಫ್ಟಿಗೆ ಹಾಕಿ ಕಳಿಸೋ ಥರ ಆಯಿತು. ಸೊ ಅಷ್ಟು ಹುಚ್ಚು ಅವಳಿಗೆ. ಹೋಗಿದ್ದು ಹೋದ್ಮೇಲೆ ಯಾರ್ಯಾದ್ರು ಅಲ್ಲೇನಾದರೂ ಹೇಳಿದ್ರೋ ಏನೋ, ಲಿಫ್ಟಿಕ್ ಇಲ್ಲ ಅಂತೇನಾದರೂ ಹೇಳಿದ್ರೋ ಏನೋ ಗೊತ್ತಿಲ್ಲ, ಅಲ್ಲಿಂದ ಬಂದು ಮತ್ತೆ ಲಿಫ್ಟಿಗೆ ಹಾಕಿಲ್ಲ ಮಮ್ಮಿ ಅಂತ ಹಾಕ್ಸ್ಕೊಂಡು ಹೋಗ್ತಾ ಇದ್ದಾಳೆ ಮತ್ತೆ ಇನ್ನೊಂದು ಸಲ ರಿಟರ್ನು. ಅವಳನ್ನ ಮೇಕಪ್ ಮಾಡಿ ಕಳಿಸಿದ್ದಾಯಿತು. ಸೊ ನಾವು ಸಹ ಹೋಗಿ ಬಂದುಬಿಟ್ವಿ, ಅಂದರೆ ಮಧ್ಯಾಹ್ನ ಬಂದುಬಿಟ್ವಿ. ಸೊ ಇದು ಸಂಜೆ ಕ್ಲಿಪ್ಪಿಂಗ್ಸು. ಅಲ್ಲಿಂದ ಬಂದು ಒಂದು ಸ್ವಲ್ಪ ಹೊತ್ತು ಮಲ್ಗೋಣ ಅಂತ ಆಟೆ ಹೊಡೆಯೋಕೆ ಹೋದೆ, ಬಟ್ ಆಗಲಿಲ್ಲ, ನಿದ್ದೆ ಬರಲಿಲ್ಲ ಅಂತ ಹೇಳದ್ನಲ್ಲ. ಒಂದೆರಡು ದಿನ ರೂಢಿ ತಪ್ಪಿದ್ದಕ್ಕೆ ನಿದ್ದೆ ಬರಲಿಲ್ಲ. ಸೊ ಅದೇ ಥರ ಮಲಗಿ ಆ ಕಡೆ ಈ ಕಡೆ ಮಲಗಿ ಒದ್ಲಾಡಿ ಎದ್ದು ಬಂದು ಈಚೆಗಡೆ ಕುತ್ಕೊಳ್ಳೋಣ ಅಂತ ಕುತ್ಕೊಂಡೆ. ಬಟ್ ಆರೆಂಜ್ ಊರಿಂದ ಅಮ್ಮ ಬರಬೇಕಾದ್ರೆ ತೊಗೊಂಬಂದಿದ್ಲು ಊರಿಂದ. ಸೊ ಅವು ಹಂಗೆ ಇದ್ವು, ಇನ್ನು ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ ತಡಿ, ಕುತ್ಕೊಂಡು ರೋಸಿ ಆದರೂ ತಿಂತಾಳೆ, ಅವಳ ಮುಂದೆ ಕುತ್ಕೊಂಡು ಸುಳ್ಕೊಟ್ರೆ ನಾನು ಹಂಗೆ ತಿಂದಂಗೆ ಆಗುತ್ತೆ ಅಂತಂದ್ಬಿಟ್ಟು ಎತ್ಕೊಂಬಂದೆ. ಸೊ ಅವಳು ಬಿಡ್ತಾಳ, ಸುಲಿಯೋವರೆಗೂ ಬಿಡಲ್ಲ, ಆ ಪೇಷನ್ಸೇ ಇಲ್ಲ ಸುಲಿಯೋವರೆಗೂ. ಸೊ ಅದಕ್ಕೋಸ್ಕರ ತಿಂತೀಯಾ ಹಾಗೆ ತಿಂದ್ಬಿಡು ಅಂತ ಹೇಳ್ತಾ ಇದ್ದೀನಿ. ಅಂದರೆ ಏನೇ ಆಗಿರಲಿ ತಿಂತಾಳೆ, ಇಂಥದ್ದು ತಿನ್ನಲ್ಲ ಅನ್ನೋ ಥರ ಇಲ್ಲ. ಕಲ್ಲಂಗಡಿ ಹಣ್ಣು, ಕ್ಯಾರೆಟು, ಈ ಥರ ಆರೆಂಜು, ಆಪಲ್ಲು, ಬನಾನ, ಈವನ್ ಕೊಬ್ಬರಿ ಸಹ ತಿಂತಾಳೆ, ಪ್ರತಿಯೊಂದು ಐಸ್ ಕ್ರೀಮ್ ಸಹ ತಿಂತಾಳೆ, ಪ್ರತಿಯೊಂದು ತಿಂತಾಳೆ. ಇಂಥದ್ದು ತಿನ್ನಲ್ಲ ಅನ್ನೋಂಗಿಲ್ಲ. ಸೊ ಒಟ್ಟಿನಲ್ಲಿ ಇದನ್ನು ಅಂತಿಂಥವ್ರು ಮೇಂಟೈನ್ ಮಾಡಬೇಕು ಅಂದರೆ, ನಮ್ಮಂಥವ್ರು ಮೇಂಟೈನ್ ಮಾಡಬೇಕು ಅಂದರೆ ತುಂಬ ಕಷ್ಟ. ಸೊ ನಮ್ಗೆ ಹೆಂಗೆ ಏನು ಬೆನಿಫಿಟ್ಟು ಅಂತಂದರೆ, ಅಮ್ಮು ಏನಾದರೂ ತಿಂಡಿ ಅದು ಇದು ತಂದು ತಿಂತಾಳಲ್ಲ, ಸೊ ಆ ವೇಸ್ಟೆಲ್ಲ ಇವಳು ರೋಜಿನೇ ತಿನ್ಕೊತಾಳೆ. ಸೊ ಅದೊಂದು ಬೆನಿಫಿಟ್ಟು. ನಾನೆಲ್ಲ ತಂದು ಇವಳು ಕೊಡಬೇಕು ಅಂದಿದ್ರೆ ನನಗೆ ನಿಜವಾಗ್ಲೂ ಕಷ್ಟ ಆಗ್ತಿತ್ತೇನೋ. ಸೊ ನಮ್ಮಂಥವ್ರು ಮೇಂಟೈನ್ ಮಾಡೋದು ತುಂಬಾ ಕಷ್ಟ. ಸೊ ಸ್ವಲ್ಪ ಹೈಫೈ ಇರೋ ಅಂಥವ್ರಿಗೆ ಅದಕ್ಕೆ ಫುಡ್ ಸಪ್ರೇಟು, ಆ ಥರ ಈ ಥರ ಈ ಥರ ಫ್ರೂಟ್ಸ್ ಎಲ್ಲ ಕೊಡಲಿಕ್ಕೆ ಸರಿ ಹೋಗುತ್ತೆ. ಸೊ ನನಗೆ ಇದೊಂದು ಬೆನಿಫಿಟ್ಟು. ಅಮ್ಮು ತಿಂದು ಬಿಟ್ಟಿರೋದೆಲ್ಲ, ಅಂದರೆ ತಿಂದು ಬಿಟ್ಟಿರೋದಂತಲ್ಲ, ಅವಳು ತಿಂದಿರೋಂಥದ್ದು ಮತ್ತೆ ತಿನ್ನಲ್ಲ ನೋಡಿ, ಅಂದ ಅರ್ಧಂಬರ್ಧ ತಿಂದುಬಿಟ್ಟಿರ್ತಾಳಲ್ಲ, ಅದೆಲ್ಲನೂ ಇವಳು ತಿಂದು ಸರಿ ಹೋಗುತ್ತೆ. ಸೊ ಆ ಥರ ಇರೋದಕ್ಕೆ ನನಗೆ ಒಂದು ಬೆನಿಫಿಟ್ ಅಂತಲೇ ಹೇಳ್ಬೋದು. ಸೊ ಯಾವ ಕಡೆ ತಿರುಗಿಸಿದ್ರೆ ಆ ಕಡೆ ತಿರುಗ್ತಾ ಇದ್ದಾಳೆ ಅವಳು. ಸಖತ್ತು ಆ್ಯಕ್ಟಿವ್ ಆಗಿಬಿಟ್ಟಿದ್ದಾಳೆ. ಇಷ್ಟು ಚೆನ್ನಾಗಿ ಹೇಳಿದ ಮಾತು ಕೇಳ್ತಾಳೆ ಅಂದರೆ ನನಗೇನೆ ಖುಷಿ ಆಗುತ್ತೆ ನಿಜವಾಗ್ಲೂ. ಸೊ ಹಿಂಗೆ ಕೊಡೋಕ್ಕೋದ್ರೆ ಕೈ ಕಚ್ಬಿಡುತ್ತೇನೋ ಅಂತ ನಾನು ಭಯ ಪಡ್ತೀನಿ. ಬಟ್ ಕೈಯೆಲ್ಲ ಏನು ಕಚ್ಚೋದಕ್ಕೆ ಹೋಗಲ್ಲ, ಎಷ್ಟು ಸ್ಮೂತಾಗಿ ತೊಗೊಳುತ್ತೆ ಅಂತಂದರೆ ಒಂಥರ ಅದೇ ಒಂದು ಖುಷಿ ಅವಳಿಗೆ. ಕೈಗೆ ಬಾಯಲ್ಲಿ ಕೊಡೋದಕ್ಕೇ ಒಂಥರ ಖುಷಿ ಅವಳಿಗೆ.
ಸೊ ಅದಾದಮೇಲೆ ನೆಕ್ಸ್ಟು ರೋಸಿ ಹತ್ರ ಎಲ್ಲ ಆಟೆ ಹೊಡೆದಿದ್ದಾಯಿತು. ಸಂಜೆ ಒಂದು ಸ್ವಲ್ಪ ಟಿವಿ ನೋಡಿ ಇನ್ನೇನು ಮಾಡೋದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ರೆಡಿ ಮಾಡಿ ನೀರಲ್ಲಿ ನೆನೆಸಿಟ್ಟು ಬಂದಿದ್ದೆ. ಅಂದರೆ ತೊಳೆದ್ಬಿಟ್ಟು ನೀರು ಹಾಕ್ಬಿಟ್ಟು ಬಂದಿದ್ದೆ. ಸೊ ಅದನ್ನು ಮಿಕ್ಸಿಗೆ ಹಾಕ್ಸ್ಕೊಬಿಡೋಣ, ಸುಮ್ಮನೆ ಇನ್ನು ಯಾಕೆ ಅದನ್ನು ಹಂಗೆ ಇಟ್ಕೊಳ್ಳೋದು ಅಂತಂದ್ಬಿಟ್ಟು. ಇನ್ನು ನಾಳೆಯಿಂದ ಕೆಲಸದವರು ಸಹ ಬರ್ಬೋದೇನೋ, ಬಟ್ 2 days 2.5 days ಬರಲಿಲ್ಲ. ಮೊನ್ನೆ ಬಂದು ಅರ್ಧಕ್ಕೆ ಹೊರ್ಟ್ಬಿಟ್ರು ಪಾಪ, ಅವರಮ್ಮ ಯಾರೋ ತೀರ್ಕೊಂಡ್ರಂತೆ, ಅವ್ರ ಅಣ್ಣವರಮ್ಮ. ಹಾಗೆಯೇ ಅರ್ಧಕ್ಕೇ ಊಟ ಮಾಡಿಕೊಂಡು ಹೊರ್ಟ್ಬಿಟ್ರು ಅವರು. ಸೊ 2.5 ದಿನ ಬರಲೇ ಇಲ್ಲ ಅವರು. ಅದಕ್ಕೋಸ್ಕರ ನಾಳೆ ಏನಾದರೂ ಬರ್ತಾರೇನೋ, ನಾಳೆ ಬಂದರೆ ಇವೆಲ್ಲ ಮಾಡ್ಕೊಳ್ಳೋದಕ್ಕಾಗಲ್ಲ. ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಒಂದೊಂದೇ ಒಂದೊಂದೇ ಮುಗಿಸ್ಕೊಂಡು ಬಿಡೋಣ, ನನಗೆ ಈಸಿ ಆಗಿಬಿಡುತ್ತೆ ಅಂತಂದ್ಬಿಟ್ಟು ಒಂದೊಂದೇ ಕೆಲಸ ಮುಗಿಸ್ಕೊತಾ ಇದ್ದೀನಿ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಂದರೆ ಈ ಸಲ ಯಾವ ಥರ ಬಂದಿತ್ತಂದರೆ ವೈಟಾಗಿ ಬಂದಿತ್ತು ನನಗೆ. ಅದೊಂದು ಇಷ್ಟ ನನಗೆ. ಇಷ್ಟು ದಿನ ಶುಂಠಿ ಏನಾದರೂ ಎಕ್ಸ್ಟ್ರಾ ಹಾಕ್ತಿದ್ನೋ ಏನೋ ಗೊತ್ತಿಲ್ಲ, ಒಂಥರ ಎಲ್ಲೋ ಇಶ್ ಬರ್ತಾಯಿತ್ತು. ಬಟ್ ಈ ಪ್ಯೂರ್ ವೈಟ್ ಕಲರ್ ಎಷ್ಟು ಚೆನ್ನಾಗಿ ನೋಡೋದಕ್ಕೆ ಒಂಥರ ಚೆನ್ನಾಗಿತ್ತು ಕಲರು. ಸೊ ಚೆನ್ನಾಗಿ ಬಂದಿತ್ತು ಅಂತ ಅಂದ್ಬಿಟ್ಟು ರುಬ್ತಾ ಇದ್ದೆ, ಮಿಕ್ಸಿಗೆ ಹಾಕ್ಕೊಳ್ಳೋಣ ಅಂತ ತಗೊಂಡೆ. ಅಷ್ಟೊತ್ತಿಗೆ ಇಲ್ಲಿ ದೇವ್ರನ್ನ ಮೆರವಣಿಗೆ ಏನೋ ಎತ್ತಿದ್ರು. ಒಂದು ದೇವ್ರನ್ನ ಏನೋ ರೀಸನ್ ಗೊತ್ತಿರಲಿಲ್ಲ, ಬಟ್ ದೇವ್ರನ್ನ ಏನೋ ಎತ್ತಿದ್ರು. ಹಲಗೆ ಸೌಂಡು ಈ ಥರ ದೇವ್ರ ಮೆರವಣಿಗೆ ಮಾಡೋದು, ಅವರೆಲ್ಲ ಅದೆಲ್ಲ ನೋಡೋದಕ್ಕೊಂಥರ ಖುಷಿ ನನಗೆ. ಯಾವುದೇ ದೇವರು ಬರಲಿ ಇಲ್ಲಿ, ಅಂದರೆ ಒಂದು ಏನೋ ಹೇಳ್ತಾರಲ್ಲ, ಅದು ಏನು ದೇವರು ಏನೋ ಹೇಳ್ತಾರೆ, ಅಲ್ಲಿ ದೇವರಿದೆ, ಅಲ್ಲಿ ಪೂಜೆ ಮಾಡಿಸ್ಕೊಂಡು ಮುಂದಕ್ಕೂ ಹೋಗೋದಿಲ್ಲ, ಪೂಜೆ ಮಾಡಿಸ್ಕೊಂಡೇ ಮುಂದಕ್ಕೆ ಹೋಗೋದು ಪ್ರತಿಯೊಂದು ದೇವ್ರುಗಳು ಅಷ್ಟೇ. ಅಂದರೆ ಮಕ್ಳಿಗೇನಾದರೂ ಅಮ್ಮ ಏನಾದರೂ ಆಗಿದ್ದರೆ ಅಲ್ಲಿ ಹೋಗಿ ಪೂಜೆ ಮಾಡ್ಕೊಂಬರ್ತಾರೆ. ಅದನ್ನೇನೋ ದೇವ್ರು ಅಂತಾರೆ, ಸಾರಿ ಏನೋ ನೆನಪು ಬರ್ತಾಯಿಲ್ಲ ನನಗೆ. ಸೊ ಅಲ್ಲಿ ಪೂಜೆ ಮಾಡಿಸ್ಕೊಂಡೇ ಮುಂದಕ್ಕೆ ಹೋಗೋದು ದೇವ್ರುಗಳೆಲ್ಲನೂ. ಅದೊಂದು ನೋಡೋದಕ್ಕೇ ಖುಷಿ. ಅದು ಸತ್ಯ ಇಲ್ದಿದ್ದು ಯಾವ ದೇವ್ರುಗಳು ಬಂದು ನಿಲ್ಲಲ್ಲ ಅಲ್ಲಿ. ನಮ್ಮೂರವ್ರು ಎತ್ಕೊಂಡ್ರೇ ಬಂದು ನಿಲ್ಲಿಸ್ತಾರೆ ಅಂತ ಅಂದ್ಕೊಬೋದು ಕೆಲವರು, ಬಟ್ ಬೇರೆ ಊರವ್ರು ಬಂದರೂ ಸಹ ಅಷ್ಟೇ, ಅಲ್ಲಿ ನಿಲ್ಲಿಸಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಒಂದು 2-3 ರೌಂಡ್ ತಿರ್ಕೊಂಡು ಮುಂದಕ್ಕೆ ದೇವ್ರುಗಳು ಮುಂದಕ್ಕೆ ಹೋಗೋದು. ಅದೆಲ್ಲ ನೋಡೋಕ್ಕೆ ಒಂಥರ ಖುಷಿ ನನಗೆ. ದೇವ್ರುಗಳ ಮೆರವಣಿಗೆ ಆಗಿರ್ಬೋದು, ಆ ಥರ ಆಡೋದು ಕುಣ್ಸೋದು ಅದೆಲ್ಲ ಒಂಥರ ಖುಷಿ ನನಗೆ ನೋಡೋಕ್ಕೆ. ಸೊ ನೋಡ್ತಾ ಇದ್ದೀರಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಷ್ಟು ಕಲರಾಗಿ ವೈಟಾಗಿ ಬಂದಿದೆ ಅಂದರೆ ಒಂಥರ ಏನೋ ಚೆನ್ನಾಗಿ ಇಷ್ಟ ಆಯ್ತು. ಅದೇನೋ ಗೊತ್ತಿಲ್ಲ, ಏನು ಈ ಸಲ ಏನಾಗಿದೆ ಅನ್ನೋದು ಗೊತ್ತಿಲ್ಲ. ಒಟ್ನಲ್ಲಿ ಮಧ್ಯಾಹ್ನದಿಂದ ಈಚೆಗೆ ನೆನೆಸಿಟ್ಟಿದ್ದೆ, ಮಧ್ಯಾಹ್ನದಿಂದ ಸಂಜೆವರೆಗೂ ನೆನ್ಕೊಂಡಿತ್ತು. ಆ ನೆಂದಿರೋದಕ್ಕೆ ಏನಾದರೂ ಆ ಥರ ಕಲರ್ ಇದೆಯೋ ಏನೋ ಗೊತ್ತಿಲ್ಲ, ಇಲ್ಲ ಶುಂಠಿ ಏನಾದರೂ ವೈಟ್ ಕಲರಾಗಿ ಇತ್ತಾ ಏನೋ ಅನ್ನೋದು ಗೊತ್ತಿಲ್ಲ. ಬಟ್ ಕಲರ್ ಚೆನ್ನಾಗಿ ಬಂದಿದೆ ವೈಟಾಗಿ. ಇಷ್ಟು ದಿನ ಈ ಕಲರ್ ಬರ್ತಾ ಇರಲಿಲ್ಲ, ಒಂದು ಸ್ವಲ್ಪ ಯೆಲ್ಲೋಯಿಶ್ ಬರ್ತಾಯಿತ್ತು. ಬಟ್ ಪ್ಯೂರ್ ವೈಟಾಗಿ ಬಂದಿದೆ, ನೋಡೋದಕ್ಕೆ ಒಂಥರ ಚೆಂದ. ಸೊ ಸ್ವಲ್ಪ ಇತ್ತು, ಸ್ವಲ್ಪ ಸ್ವಲ್ಪನೇ ಮಾಡ್ಕೊತೀನಿ, ಜಾಸ್ತಿ ಖಾಲಿ ಆದಾಗ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಜಾಸ್ತಿ ಏನು ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ. ಸೊ ಈ ಬಾಕ್ಸಲ್ಲಿ ಒಂದು ಅರ್ಧ ಮಾಡ್ಕೊತೀನಿ ಅಷ್ಟೇ, ಯಾವಾಗ ಮಾಡ್ಕೋಬೇಕು ಅಂದ್ರೂ.
ಅಂದರೆ ತುಂಬ ನಾನು ಅಷ್ಟು ಟಿಫನ್ ಐಟಮು ಆ ಥರ ಎಲ್ಲ ಏನೂ ಮಾಡಲ್ಲಲ್ಲ. ಟಿಫನ್ ಐಟಮ್ ಎಲ್ಲ ಮಾಡೋ ಥರ ಇದ್ದರೆ ಬೇಗ ಖಾಲಿ ಆಗುತ್ತೆ. ನಾನು ರೇರ್ ಮಾಡೋದು, ಅದಕ್ಕೋಸ್ಕರ ಕಮ್ಮಿ ಕಮ್ಮಿನೇ ಮಾಡ್ಕೊಳ್ಳೋಣ, ಜಾಸ್ತಿ ತುಂಬ ದಿವಸ ಇಟ್ಟು ತಿನ್ನೋದೆಲ್ಲ ಬೇಡ ಅಂತಂದ್ಬಿಟ್ಟು ನಾನು ಕಡಿಮೆನೇ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಹಾಗೇ ತೆಂಗಿನಕಾಯಿ ಎಲ್ಲ ಹಾಗೇ ಇತ್ತಲ್ಲ, ಕೆಲವೊಂದು ಮದುವೆ ಫಂಕ್ಷನ್ಗಳಿಗೆ ಮತ್ತು ನಮ್ಮ ಮನೆಯವ್ರು ಏನಾದರೂ ಲೈಟಿಂಗ್ಸ್ ಏನಾದರೂ ಹಾಕಿದರೆ ಅವ್ರಿಗೆ ತಾಂಬೂಲ ಎಲ್ಲ ಕೊಟ್ಟು ಕಳಿಸ್ತಾರೆ. ಆ ಕಾಯಿಗಳೆಲ್ಲ ಹಂಗೆ ಇತ್ತು. ಸುಮ್ಮನೆ ಅದೆಲ್ಲ ಹಂಗೆ ಏನು ಸುಮ್ಮನೆ ಚೆನ್ನಾಗಿರಲ್ಲ. ಹಾಗೇ ಫ್ರಿಜ್ಜಲ್ಲೂ ಸಹ ಖಾಲಿಯಾಗಿತ್ತು ತೆಂಗಿನಕಾಯಿ ತುರಿದಿರೋಂಥದ್ದು. ಸೊ ತುರಿದೆಲ್ಲ ಎತ್ತಿಟ್ಕೊಬಿಡೋಣ ಅಂತ ಅಂದ್ಬಿಟ್ಟು ತುರ್ಕೋತಾ ಇದ್ದೀನಿ. ಹೆಂಗೂ ಫ್ರೀ ಇದ್ನಲ್ಲ, ಅದಕ್ಕೋಸ್ಕರ ಎಲ್ಲ ತುರ್ಕೊಂಡು ಟಿವಿ ನೋಡ್ಕೊಂಡು ತುರ್ಕೊಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಈ ಥರ ಫ್ರೀ ಇರೋ ಟೈಮಲ್ಲಿ ಮಾಡ್ಕೊಂಬಿಟ್ರೆ, ಎಮರ್ಜೆನ್ಸಿ ಎಲ್ಲ ಬೇಗನೆ ಅಡುಗೆ ಮಾಡಬೇಕು ಅನ್ನೋ ಟೈಮಲ್ಲಿ ತೆಂಗಿನಕಾಯಿ ಅಂದರೆ ಕುಯ್ಕೊಳ್ಳೋದು, ಈ ಥರ ತುರ್ಕೊಳ್ಳೋದು. ಕೆಲವರು ಮಿಕ್ಸಿ ಜಾರ್ಗಳಲ್ಲಿ ತುರಿದೇ ಹಾಕಬೇಕು. ಸೊ ಕೆಲವು ಕಡೆ ಕುಯ್ದು ಹಾಕ್ತಾರೆ. ಕುಯ್ಯೋದಾದರೆ ಈಸಿ, ಬಟ್ ತುರ್ಕೊಂಡು ಹಾಕಬೇಕು ಅನ್ನೋ ಥರ ಇದ್ದರೆ ಕಷ್ಟ ಆಗುತ್ತಲ್ಲ. ಅಂದರೆ ಟೈಮ್ ಸಾಲಲ್ಲ ಅನ್ನೋರಿಗೆ ಇದೊಂದು ಈಸಿಯಾಗಿ ಮಾಡ್ಕೊಬೋದು. ಸೊ ನಾನು ಒಂದೆರಡು ಸಲ ಈ ಥರ ಮಾಡ್ಕೊಂಡಿದ್ದಕ್ಕೆ ನನಗೆ ಈಸಿ ಅಂತ ಅನಿಸ್ತು. ಸೊ ಒಂದು ಹಾಫ್ ಆನ್ ಅವರ್ ಇದೇ ಕೆಲ್ಸಕ್ಕೆ ಕೊಟ್ಬಿಟ್ರೆ, ಸೊ ನಾನು ಬೇರೆ ಬೇರೆ ಟೈಮ್ ಅಂದರೆ ಅಡುಗೆ ಮಾಡೋ ಟೈಮು ಬೇಗನೆ ಅಡುಗೆ ಮುಗಿಸ್ಕೊಬೋದಲ್ಲ. ಆ ಒಂದು ಕಾರಣಕ್ಕೋಸ್ಕರ ಅದೊಂದು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ತೆಂಗಿನಕಾಯಿ ತುರಿ ಖಾಲಿ ಆಗಿದ ತಕ್ಷಣವೇ ತೆಂಗಿನಕಾಯಿ ಒಂದು ಸ್ವಲ್ಪ ತುರಿದು ಎತ್ತಿಟ್ಕೊಬಿಡ್ತೀನಿ. ಸೊ ನನಗೆ ನೆಕ್ಸ್ಟ್ ಈಸಿ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ. ಸೊ ಅದಾದಮೇಲೆ ಅದೆಲ್ಲ ಪೀಸ್ಗಳು ಮಾಡಿಕೊಂಡು ನೀರಲ್ಲಿ ಚೆನ್ನಾಗಿ ನೆನೆಸಿ ತೊಳ್ಕೊಂಡು ಆಮೇಲೆ ತುರಿದಿಟ್ಕೊಂಬಿಟ್ರೆ ಇದೂ ಇದ್ರ ಕೆಲಸನೂ ಆಗೋಗ್ಬಿಡುತ್ತೆ. ನೆಕ್ಸ್ಟ್ ನನಗೆ ತುರಿಯೋ ಕೆಲಸ ಇರೋದಿಲ್ಲ ಅಂತಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ ಇದನ್ನು ಸಹ. ಸೊ ಅಂದರೆ ಪ್ರತಿಯೊಂದು ಸಲನೂ ಅಷ್ಟೇ, ಇದು ತುರಿಬೇಕಾದ್ರೆ ನನ್ನ ಕೈ ಬಲಿ ಆಗೇ ಆತೈತೆ. ಅದು ಎಷ್ಟು ಎಚ್ಚರಿಕೆಯಾಗಿ ನಾನು ತುರಿದು ಸಹ ಅಷ್ಟೇ ಕೈ ಒಂದು ಅಂದರೆ ಹೆಬ್ಬೆರಳು ಶಿವ ಅಂದೇ ಅನ್ನುತ್ತೆ. ಅಂದರೆ ತುರಿಯೋ ಟೈಮ್ ಪ್ರತಿ ಒಂದು ಸಲನೂ ಅಷ್ಟೇ ಬ್ಲಡ್ ನೋಡ್ತಿದ್ದು ಕಾಯಿ ತುರಿಯೋದಕ್ಕೆ ಆಗಲ್ಲ. ಅದೇನೋ ಗೊತ್ತಿಲ್ಲ, ಫುಲ್ಲು ಶಾರ್ಪ್ ಇದೆ ಅನ್ನೋದು ಗೊತ್ತಿಲ್ಲ, ಇಲ್ಲ ಏನು ಫಾಸ್ಟಾಗಿ ಏನಾದರೂ ತುರಿಯೋದಕ್ಕೋಗಿ ಹಂಗೆ ಮಾಡ್ಕೋತೀನೋ ಗೊತ್ತಿಲ್ಲ. ಸೊ ಪ್ರತಿ ಸಲನೂ ಬಲಿ ಕೊಟ್ಟೆ ಕೊಟ್ಟು ಕೈ ಅಂದರೆ ಅಭಿಷೇಕ ಮಾಡಿನೇ ತೆಂಗಿನಕಾಯಿ ಅಂದರೆ ತುರಿಯೋ ಅಂಥದ್ದು. ಸೊ ಈ ಕಡೆ ತುರಿದಿದ್ದು ಸಹ ಎಲ್ಲ ಆಯಿತು. ಇದಕ್ಕೊಂದು ಸಲ ಹೊಡೆದು ಎತ್ತಿಟ್ಕೊಬಿಡೋಣ ಫ್ರೀಜರಲ್ಲಿ ಅಂತಂದ್ಬಿಟ್ಟು ಎತ್ತಿಟ್ಕೋತೆ. ಅಂದರೆ ಫ್ರಿಜ್ಜಲ್ಲಿ ಇಟ್ಟರೆ ಬೇಗ ಹಾಳಾಗ್ಬಿಡುತ್ತೆ, ಫ್ರೀಝರಲ್ಲಿ ಇಟ್ಕೊಂಡ್ರೆ ಸ್ವಲ್ಪ ಗಟ್ಟಿ ಫ್ರೆಶ್ಶಾಗಿ ಚೆನ್ನಾಗಿರುತ್ತೆ. ಒಂದು ಹಾಫ್ ಆನ್ ಅವರು ಯೂಸ್ ಮಾಡ್ತೀನಿ ಅನ್ನಂಗೆ ತೆಗೆದಿಟ್ರೆ ಒಂದು ಸ್ವಲ್ಪ ಎಲ್ಲ ಫ್ರೀ ಅಂದರೆ ಕೋಲ್ಡ್ ಎಲ್ಲ ಒಂದು ಸ್ವಲ್ಪ ಆರುತ್ತೆ. ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಬೇಗನೆ ಹಾಳಾಗ್ಬಿಡುತ್ತೆ, ಫ್ರೀಝರಲ್ಲಿ ಇಟ್ಕೋಬೇಕು. ಸೊ ಅದಾದಮೇಲೆ ಇಲ್ಲಿ ನಮ್ಮ ಮನೆಯವ್ರು ಲೈಟಿಂಗ್ಸ್ ಹಾಕಿದ್ರು ಅಂತಂದ್ಬಿಟ್ಟು ಬಿಲ್ಡಪ್ ಕೊಟ್ಕೊತಾ ಇದ್ರು. ಯಾರ ಹತ್ರನೂ ಅಲ್ಲ, ನನ್ನ ಹತ್ರನೇ. ನೋಡಿ ಹೆಂಗಿಂತ ಇಂಥವು ಹಾಕಿದ್ದೀನಿ, ಇನ್ನೂ ಹೊಸ ಥರ ಎಲ್ಲ ಇದ್ದಾವೆ, ಅವೆಲ್ಲ ತಗೋಬೇಕು ಅಂತ ಹೇಳ್ತಾಯಿದ್ರು. ಸೊ ಹೊಸ ಐಟಮು ಅಂದರೆ ಕಾಲ ಹೋದಂಗೆಲ್ಲ ಬದಲಾಗ್ತಾ ಇರುತ್ತೆ, ಅಂದರೆ ಹೊಸವು ಬಂದಾಗೆಲ್ಲ ತಗೊಳ್ಳೋದಕ್ಕಾಗಲ್ಲ, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಲ್ಲ ಅಂತ ಹೇಳ್ಕೊಂಡು ಬರ್ತಾಯಿದ್ದೆ. ಸೊ ಓಕೆ ಗೈಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. Thank you for the watching.